ಸ್ನೇಹ, ಏನು ಮಾಡ್ತಾ ಇದೀಯಾ? ಏನಿಲ್ಲ, ನಮ್ಮಪ್ಪ ನಮ್ಮಮ್ಮ ಎಲ್ಲ ಹೊರಗಡೆ ಹೋಗಿದ್ರು. ಸುಮ್ಮನೆ ಮನೆ ಕೆಲಸ ಎಲ್ಲ ಮುಗೀತು, ಸುಮ್ಮನೆ ಕೂತ್ಕೊಂಡಿದ್ದೆ. ಹೌದೇನು? ನಾನು ಅದಕ್ಕೆ ಯಾರೂ ಇಲ್ವಲ್ಲ ಅಂತೇಳಿ ಅದಕ್ಕೆ ಮಾತಾಡೋಣ ಅಂತಲೇ ಬಂದೆ. ಹ್ಞೂ, ನಿಮ್ಮಪ್ಪ ನಿಮ್ಮಮ್ಮ ಎಲ್ಲಿಗೆ ಹೋಗಿದ್ದಾರೆ? ಇನ್ಮೇಲೆ ನಾನು ಹಾಸ್ಟೆಲ್ಗೆ ಹೋಗ್ತೀನಿ, ಇನ್ಮೇಲೆ ಹಾಸ್ಟೆಲಲ್ಲಿ ಇರ್ತೀನಿ, ನಾನು ಇಲ್ಲಿ ಇರೋದಿಲ್ಲ. ಅದಕ್ಕೇನೆ ಹಾಸ್ಟೆಲ್ಗೆ ಹೋಗಿದ್ದಾರೆ. ಹಾಸ್ಟೆಲೆಲ್ಲ ಕೇಳ್ಕೊಂಬರೋದಕ್ಕೆ ಯಾವ ಸಿಗ್ತಾನೆ ಇಲ್ವಂತೆ ಕಣೆ ಹಾಸ್ಟೆಲು. ನಾನು ಹಾಸ್ಟೆಲಲ್ಲಿ ಇರ್ತೀನಿ ಇನ್ಮೇಲೆ. ಏ ಬೇಡ ಬೇಡ ಬೇಡ, ಹಾಸ್ಟೆಲಲ್ಲಿ ಇರಬೇಡ. ನಿಜ ನಾನು ಹೇಳ್ತೀನಿ, ಸುಮ್ಮನೆ ಯಪ್ಪ, ಹಾಸ್ಟೆಲಲ್ಲಿದ್ದರೆ ಊಟ ಚೆನ್ನಾಗಿರಲ್ಲ. ಅಯ್ಯೋ ಬೇಡ ಕಣೆ, ಹಾಸ್ಟೆಲಲ್ಲಿ ಇರಬೇಡ, ನಾನು ಹೇಳ್ತಾ ಇದ್ದೀನಿ ಕೇಳು. ಯಪ್ಪ, ನಾನಿದ್ದು ಅನುಭವಿಸಿ ಬಂದಿರೋಳು, ಸಪ್ಪೆ ಊಟ ತಿನ್ಬೇಕಾಗುತ್ತೆ, ಊಟನೇ ಚೆನ್ನಾಗಿರೋದಿಲ್ಲ ಕಣೆ. ಹೌದಾ? ನಾನು ಮತ್ತೆ ಹಾಸ್ಟೆಲ್ಗೆ ಹೋಗೋಣ ಅಂತ ಇದ್ದೆ. ಹಾಸ್ಟೆಲ್ಗೆ ಹೋದರೆ ಅತ್ಲಾಗೆ ಹೆಂಗನೋ ಆರಾಮಾಗಿ ಇರ್ಬೋದು, ದಿನ ಓಡಾಡೋದೇ ತಪ್ಪುತ್ತೆ, ಅಲ್ಲೇ ಕಾಲೇಜ್ ಹತ್ರ ಇರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಏ ಬೇಡ ಬೇಡ, ಹಾಸ್ಟೆಲ್ಗೆ ಹೋಗ್ಬಿಟ್ರೆ ನೀನು ಯಪ್ಪ ಇರೋದಕ್ಕೆ ಆಗಲ್ಲ. ಸುಮ್ಮನೆ ಯಾಕೆ ದುಡ್ಡು ಕಟ್ಟಿ ವೇಸ್ಟ್ ಮಾಡಿಸ್ತೀಯ? ಬೇಡ, ಸುಮ್ಮನೆ ರಿಸ್ಕು ಯಪ್ಪ. ಅಲ್ಲಿ ಊಟ ಚೆನ್ನಾಗಿರಲ್ಲ, ತಿನ್ನೋಕ್ಕಾಗಲ್ಲ ಯಪ್ಪ, ಆಗಲ್ಲ. ಹ್ಞೂ, ಸುಮ್ಮನೆ ಹಾಸ್ಟ್ಲಿಗೆ ಹೋಗ್ಬೇಡ ನೋಡು, ಮನೆಯಲ್ಲೇ ಇರು. ಆ, ನೀನು ಆರಾಮ ಮನೇಲೇ ಇರೋದು ಬಿಟ್ಟು ಹಾಸ್ಟೆಲ್ಗೆ ಹೋಗ್ತಾಳಂತೆ. ಇಲ್ಲೇ ಗನ್ವಾ ಬಸ್ ಇದ್ದಾವೆ ಕಾಲೇಜ್ಗೆ ಓಡಾಡೋಕ್ಕೆ, ಎಲ್ಲ ಚೆನ್ನಾಗೈತೆ. ಯಾಕೆ ನೀನು ಇದು ಮಾಡ್ತೀಯ? ಸುಮ್ಮನೆ ಆರಾಮಾಗಿರ್ಬೋದಾಗಿತ್ತು. ಹಾಗಾದ್ರೆ ಹಂಗ ಹೋದ್ರೆ ಇರೋದಕ್ಕಾಗಲ್ವಾ? ಇರೋಕ್ಕೆ ಆಗಲ್ಲ, ಯಾಕಾದ್ರೂ ಬಂದ್ವು ಅನ್ಸುತ್ತೆ, ಒದ್ದಾಡ್ಕೊಂಡು ಇರಬೇಕಾಗುತ್ತೆ. ಊಟ ಸಾಂಬಾರು ನೀರು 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 ಇರುತ್ತೆ. ಅಯ್ಯೋ, ಆ ಊಟ ತಿಂದ್ಬಿಟ್ರೆ ನೀನು ಅಷ್ಟೇನೆ. ತಿಂಡಿ ಮಾಡ್ತಾರೆ, ಅದರಲ್ಲಿ ಉಪ್ಪು ಖಾರ ಏನೂ ಇರೋದಿಲ್ಲ. ಎಲ್ಲ ಖಾರ ಎಲ್ಲ ಕಡಿಮೆ ಹಾಕಿ, ಯಾಕಂದರೆ ಹೊಟ್ಟೆ ಉರಿ ಜಾಸ್ತಿ, ಮಕ್ಕಳು ಎಲ್ಲ ಇದಕ್ಕೆ ಎಲ್ಲ ಓದೋ ಅಂಥವ್ರು ಯಾಕೆ ಅಂತ ಹೇಳಿ ಇಲ್ಲೋಡು ಖಾರ ಜಾಸ್ತಿ ಹಾಕಿರಲ್ಲ. ಸಪ್ಪೆ ಊಟ ತಿನ್ನಬೇಕು. ಸಪ್ಪೆ ಊಟ ತಿನ್ಕೊಂಡು ಇರೋಕ್ಕಾಗಲ್ಲ, ಒಂಥರ ಬೇಜಾರು ಅನಿಸುತ್ತೆ. ಹ್ಞೂ, ನಮ್ಮವ್ರು ಅನ್ನೋರು ಯಾರೂ ಇರಲ್ಲ, ಮಾತಾಡಿಸ್ಕೊಂಡು ಆರಾಮಾಗಿ ಚೆನ್ನಾಗಿರ್ಬೋದು. ಹ್ಞೂ, ಇಲ್ಲಾಂದರೆ ಊರಲ್ಲಿ ಎಲ್ಲರೂ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೋದು. ಇಲ್ಲೇ ಇರು, ಹೋಗ್ಬೇಡ ಹಾಸ್ಟೆಲ್ಗೆ ಹೋಗ್ಬೇಡ, ಹಾಸ್ಟೆಲ್ಗೆ ಹೋದ್ರೆ ನೀನು ಕೆಟ್ಟೆ ಅಂತಲೇ. ಹೌದೇನು ಹಂಗಾದ್ರೆ? ನಾನು ಹೋಗೋಣ ಅಂತ ಇದ್ದೆ. ನಮ್ಮ ಅಮ್ಮಗೆ ಹೇಳಿದ್ನ, ಹಾಸ್ಟೆಲ್ಗೆ ಹೋಗ್ತೀನಿ ಕಣಮ್ಮ, ಹಾಸ್ಟೆಲ್ಗೆ ಹಾಕು ಅಂತ ಹೇಳಿ ನಾನು ಹೋಗೋಣ ಅಂತ ಇದ್ದೆ. ಹೋಗ್ಬೇಡ, ಹೋಗಲ್ಲ ಅಂತ ಹೇಳು ಸುಮ್ಮನೆ ಯಾಕೆ? ಹ್ಞೂ, ನಾನು ಇವಾಗ ಇವನು ಕಾರ್ ತೊಗೊಂಬಂದಿದ್ದ ಚಂದು, ಅದರಲ್ಲಿ ಒಂದು ರೌಂಡ್ ಹೋಗಿ ಬಂದು ತುಂಬ ಚೆನ್ನಾಗಿದೆ ಕಣೆ ಕಾರು. ಅವ್ನ ಸುದ್ದಿನೇ ಹೇಳ್ಬೇಡ ನನಗೆ, ಅವನಿಗೂ ನನಗೂ ಆಗೋದಿಲ್ಲ, ಅವ್ನ ಸುದ್ದಿನೇ ಹೇಳ್ಬೇಡ ನೀನು. ಹಾಗೆ ಹಾಗೆ ಸುಮ್ಮನೆ ಹೇಳ್ದೆ ಅಷ್ಟೇ. ಅವ್ನು ನೀನು ತುಂಬ ಇಷ್ಟಪಡ್ತಾ ಇದ್ದಾನೆ ಕಣೆ. ಹ್ಞೂ, ನಿನ್ನ ಮೇಲೆ ಪಾಪ ಅವನು ಪ್ರಾಣನೇ ಇಟ್ ಇಟ್ಕೊಂಡಿದ್ದಾನೆ. ಹ್ಞೂ, ನಿಂದು ಫೋಟೋ ನಾನು ಫ್ರೇಮ್ ಮಾಡಿಸ್ಬಿಟ್ಟು ಕಾರ್ ಒಳಗಡೆ ಇಟ್ಟಿದ್ದಾನೆ ಗೊತ್ತಾ? ಗಣೇಶ ದೇವರು ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಇಟ್ಟಿದ್ದಾನೆ. ಹ್ಞೂ, ನಿನಗೆ ಅವನು ಎಸ್ ಅಂತ ಹೇಳಿ ಸಿಂಬಲ್ ಬೇರೆ ಹಾಕ್ಸಿದ್ದಾನೆ ಗೊತ್ತಾ, ಸ್ನೇಹ ಅಂತ ಹೇಳಿ. ನಿನ್ಗೆ ಅದು ಗೊತ್ತಾಗ್ತಾ ಇಲ್ಲ. ನಿನ್ನ ಅವನು ಎಷ್ಟು ಇಷ್ಟಪಡ್ತಾ ಇದ್ದಾನೆ ಗೊತ್ತಾ? ಆ, ನೀನು ಹೋಗಿ ಹೋಗಿ ಇಷ್ಟಪಡೋರ್ನ ರಿಜೆಕ್ಟ್ ಮಾಡ್ತಾ ಇದೆಯಲ್ಲೇ. ನಿಜ ತುಂಬ ಒಳ್ಳೆಯವನ್ ಕಣೆ ಚಂದು. ನೋಡು, ನನಗೆ ಅವ್ನ ಸುದ್ದಿನೇ ಹೇಳ್ಬೇಡ. ಅದನ್ನೆಲ್ಲ ಹೇಳಂಗಿದ್ರೆ ಇಲ್ಲೋಡು ಸುಪ್ರಿ, ನಮ್ಮ ಮನೆ ಹತ್ರ ನೀನು ಬರಲೇಬೇಡ, ನಮ್ಮಮ್ಮ ಬೈದು ಬಿಡುತ್ತೆ. ಅವ್ನ ಸುದ್ದಿ ಇದ್ದ ನಮ್ಮಮ್ಮ ಇದ್ದಾಗ ಅವ್ನ ಸುದ್ದಿ ಏನಾದರೂ ಮಾತಾಡಿದ್ಯಾ ಅಂದರೆ ಚೆನ್ನಾಗಿ ಬೈಸ್ಕೊಂಡು ಹೋಗ್ತೀಯ ನೋಡಿ, ಹೇಳಿರ್ತೀನಿ. ಅವ್ನ ಸುದ್ದಿನೇ ಮಾತಾಡಬೇಡ ನೀನು. ಏ ಆಗಲ್ಲ, ಅವನು ತುಂಬ ಇಷ್ಟಪಡ್ತಾನೆ, ಭಾಳ ಒಳ್ಳೆ ಹುಡುಗ ಅಂತ ಹೇಳಿದ್ದು. ಅವ್ರಮ್ಮರು ಹಂಗೆ ತುಂಬ ಇಷ್ಟಪಡ್ತಾರೆ ಕಣೆ ಹೆಣ್ಮಕ್ಳನ್ನ. ಹ್ಞೂ, ನನಗಂತೂ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ, ಹೆಣ್ಮಕ್ಳಂದ್ರೆ ತುಂಬ ಇಷ್ಟಪಡ್ತಾರೆ. ಆರಾಮಾಗಿ ನೀನು ಅವ್ನ ಲವ್ ಮಾಡಿ ಮದುವೆ ಆಗ್ಬೋದು ಗೊತ್ತಾ, ತುಂಬ ಇಷ್ಟಪಡ್ತಾನೆ. ಕಾರ್ ತೊಗೊಂಬಂದಿದ್ದಾನೆ, ಕಾರಲ್ಲೆಲ್ಲ ಡ್ರಾಪ್ ಮಾಡ್ತಾನೆ, ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ ಅವನು. ಹ್ಞೂ, ಎಲ್ಲ ಎಷ್ಟು ಬೇಕಾಗಿರೋದು. ಅವ್ನು ಹೇಳ್ತಾನೆ, ಇಲ್ಲೋಡು ನನಗೆ ಆ ಹುಡುಗಿ ಬಿಟ್ಟರೆ ಬೇರೆ ಯಾವ ಹುಡುಗಿನೂ ಇಷ್ಟ ಆಗಿಲ್ಲ ಅಂತ. ಹ್ಞೂ, ಬೇರೆ ಯಾರು ತಗೊಳ್ಳೆ, ಇವಳು ಇದ್ದಾಳಲ್ಲ, ಇವಳು ಯಾರು ಕೌಸು ಕೌಸುನೇ ಪ್ರಪೋಸ್ ಮಾಡಿದ್ಲು ಕಣೆ ಅವಳಿಗೆ, ಅವನಿಗೆ. ಹ್ಞೂ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ ಅವ್ನು ಇಷ್ಟಪಡಲಿಲ್ಲ. ಹ್ಞೂ ಅವನ್ನ ಇಷ್ಟಪಡೋರು ತುಂಬ ಜನ ಇದ್ದಾರೆ, ಆದರೆ ಅವ್ನು ನಿನ್ನ ಇಷ್ಟಪಡ್ತಾ ಇದ್ದಾನೆ. ಹ್ಞೂ ನಿನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದಾನೆ ಕಣೆ ಅವನು. ಅದೆಲ್ಲ ಹೇಳ್ಬೇಡ ಕಣೆ ನೀನು. ಹ್ಞೂ ನನಗೆ ಅವನ ಸುದ್ದಿನೇ ಹೇಳ್ಬೇಡ ಅಂತ ಹೇಳ್ತಾ ಇದ್ದೀನಿ. ಅವ್ನ ಸುದ್ದಿನೇ ಹೇಳ್ಬೇಡ ನೀನು. ಅವ್ನು ಇಷ್ಟಪಡ್ತಾ ಇದ್ದಾನೋ ಕಷ್ಟಪಡ್ತಾ ಇದ್ದಾನೋ ಅದೆಲ್ಲ ನನಗೆ ಬೇಡ. ಇಂಥವ್ರನ್ನೆಲ್ಲ ಮನೆ ಬಾಗ್ಲಿಗೆ ಬಿಟ್ಕೊಂಬಕ್ಕೆ ಹೋಗ್ಬಾರ್ದು, ಆಚೆ ಕಳಿಸಿ ಹೇಳ್ತೀನಿ. ಅಯ್ಯೋ ಋತು ಅಕ್ಕ ಯಾಕೆ? ಥೂ, ನಿನ್ನ ಹತ್ರ ಒಳ್ಳೆ ಬುದ್ಧಿ ಇಲ್ಲ, ನಿಜ ಒಳ್ಳೆ ಬುದ್ಧಿ ಇಲ್ಲ. ಇಲ್ಲೋಡ್ ಸ್ನೇಹ, ಇಂಥವ್ರ ಸ್ನೇಹ ಮಾಡಬಾರ್ದು ನೀನು. ಹ್ಞೂ ಇಂಥವ್ರ ಸ್ನೇಹ ಮಾಡಿದ್ರೆ ಅಷ್ಟೇ ಕೆಡಿಸಿ ಕಲ್ಲಾಕ್ತಾರೆ. ಹೋಗ್ಬಾರೆ. ಅಲ್ಲ ಹುಡುಗಿಗೆ ಅಂತದೇ ಹೇಳ್ಕೊಡೋದು. ಅವಳು ಅವ್ನ ಸವಾಸಕ್ಕೆ ಹೋಗ್ಬಾರ್ದು, ಅವ್ನ ಸವಾಸ ಮಾಡಬಾರ್ದು ಅಂತ ಹೇಳಿ ಅವಳ ಪಾಡಿಗೆ ಅವಳಿದ್ರು ಬಂದು ಅವ್ನು ನಿನ್ನ ನಿನ್ನ ಇಷ್ಟಪಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇದೆಯಲ್ಲ ನೀನು, ಗೊತ್ತಾಗೋದಿಲ್ವಾ ನಿನಗೆ? ಇರೋದು ಹೇಳ್ದೆ ಬಿಡಾಕ ಅದು ಯಾಕಂಗೆ ಸಿಟ್ಟಾಗ್ತೀಯ ನೀನು? ಹ್ಞೂ ಅವನು ಇಷ್ಟಪಡ್ತಾ ಇದ್ದಾನೆ ಸ್ನೇಹನ, ಕಾರ್ ತಗೊಂಬಂದಿದ್ದಾನೆ, ಇವಳಿಗೋಸ್ಕರನೇ ಅವ್ನು ಕಾರ್ ತಗೊಂಬಂದಿರೋದು ಗೊತ್ತಾ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿನ್ನ ಅವನು ತುಂಬ ಇಷ್ಟಪಡ್ತಾ ಇದ್ದಾನೆ ಅಂತ ಹೇಳಿ. ಇಂಥವು ಹೇಳ್ಕೊಡೋಕ್ಕೆ ಎಷ್ಟು ದಿನದಿಂದ ಕಾತ್ಕೊಂಡಿದ್ಲು, ಇಂಥವೇನಕ್ಕೆ ಹೇಳ್ಕೊಡ್ತೀಯ ನೀನು? ಇಂಥವೆಲ್ಲ ಹೇಳಂಗಿಲ್ಲ ನೋಡು ನೀನು. ಹಾಂ ಸುಮ್ಮನೆ ಬಂದು ಹೋಗ್ತೀಯ. ಫ್ರೆಂಡ್ಶಿಪ್ ಇದ್ದರೆ ಫ್ರೆಂಡ್ಶಿಪ್ಪಲ್ಲೇ ಇರಬೇಕು. ಇಂಥದ್ದೆಲ್ಲ ನೀನು ಹೇಳೋದು ಅದೆಲ್ಲ ಮಾಡಬೇಡ. ಅವನ ಮಾತು ಕೇಳ್ಬಿಟ್ಟು ಹೋಗಿ ನಿನಗೆ ಬೇಕಿದ್ರೆ ನೀನೇ ಇಷ್ಟಪಟ್ಟು ಮದುವೆ ಆಗೋಗು. ಇವಳಿಗೇನು ಹೇಳಕ್ಕೆ ಬರ್ತೀಯ ನೀನು? ಸುಮ್ಮನೆ ಬಿಡು ನೋಡು, ನಮ್ಮಪ್ಪ ನಮ್ಮಮ್ಮನ ಗೆಲ್ಬಿಡ್ತೀನಿ. ಹ್ಞೂ ನಮ್ಮಪ್ಪ ನಮ್ಮಮ್ಮನ ಗೆಲ್ತೀನಿ, ಹೊಡಿಬೇಡ. ನೀನು ಯಾರು ನಾನು ಹೊಡಿಯೋದಕ್ಕೆ? ಬಿಡು ಋತು ಅಕ್ಕ, ಹೋಗ್ಲಿ, ಹೊಡಿಬೇಡ. ಅಲ್ಲ ಮತ್ತೆ ಇಂಥವೇ ಹೇಳ್ಕೊಡೋದು ಇವಳು, ಮನ ಮರ್ಯಾದೆ ಇಲ್ದವಳು. ಹಾಂ ಅವ್ನು ನಿನ್ಗೋಸ್ಕರ ಕಾರ್ ತಗೊಂಬಂದಿದ್ದಾನೆ, ಅವ್ನು ಇಷ್ಟಪಟ್ಟು ಮದುವೆ ಆಗು ಅಂತ ಹೇಳ್ತಾವಳಲ್ಲ. ಅಲ್ಲ ಸ್ವಲ್ಪನಾದ್ರೂ ಗೊತ್ತಾಗೋದಿಲ್ವ? ಅಲ್ಲ ಯಾರೂ ಈ ರೀತಿ ಹೇಳೋದಿಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಿನಗೇನು ಬೇಕು ಮುಚ್ಕೊಂಡು ಇರಬೇಕು. ಅವಳು ಸುಮ್ಮನೆ ಅವಳ ಪಾಡಿಗೆ ಅವಳು ಮನೆ ಕೆಲಸ ಮಾಡ್ಕೊಂಡು ಮನೇಲಿದ್ರೆ ಇಂಥವೇ ಚಿಕ್ಕಾಕ್ ಬರ್ತೀಯ ನೀ, ಇಂಥವು ಹೇಳಕ್ ಬರ್ತೀಯ, ಕೆಟ್ಟೋಗೋದಕ್ಕೆ ಒಬ್ರನ್ನ ಕೆಡ್ಸೋದಕ್ಕೆ ಬರ್ತೀಯ? ಹೋಗಿ ನೀನೇ ಲವ್ ಮಾಡಿ ಮದುವೆ ಆಗಿ ಅವನ್ನ ಬೇಕಿದ್ರೆ, ನೀನೇ ಬೇಕಿದ್ರೆ ಹೋಗೆ, ಕಾರ್ ತಗೊಂಬಂದಿದ್ದಾನೆ ಅವನಿಂದೆ ಅಂತ ಹೇಳಿ ಹೋಗು ನೀನೇ ಅವನಿಂದೆ. ಅದು ಬಿಟ್ಬಿಟ್ಟು ಅವಳಿಗೆ ಹೇಳ್ತಾ ಇದೀಯ ಕಾರ್ ತಗೊಂಬಂದಿದ್ದಾನೆ ಮದುವೆ ಆಗು ಅಂತ ಹೇಳಿ. ಹೊಡಿಬೇಡ ನೀನು ನೋಡು, ನಾನು ಬಿಟ್ಟರೆ ಸರಿ, ನಮ್ಮ ಅಪ್ಪ ನಮ್ಮಮ್ಮನ ಕರ್ಕೊಂಬರ್ತೀನಿ. ಯಾಕೆ ಹೊಡಿತಾ ಇದೀಯ ನೀನು? ಯಾಕೆ ಹೊಡಿಯೋದು ನೀನು? ಯಾಕೆ ಹೊಡಿಯೋದು ನೀನು? ಅತಿ ಆಯ್ತು, ನಾನು ಸ್ನೇಹನ ಹತ್ರ ಮಾತಾಡೋದಕ್ಕೆ ಬಂದಿದ್ದು. ಋತು ಅಕ್ಕ, ಋತು ಅಕ್ಕ ಹೊಡಿಬೇಡ ಬಿಡು, ಹೋದ್ರು ಹೋಗ್ಲಿ ಬಿಡಕ್ಕ, ನಾನು ಹೇಳ್ತಾ ಇದ್ದೀನಿ. ಹ್ಞೂ ನಾನೆಲ್ಲ ಹೇಳ್ದೆ ಅಲ್ಲೇನೆ, ನಮ್ಮ ಅಪ್ಪ ನಮ್ಮಮ್ಮನ ಮುಂದೆ ನೀನು ಏನಾದರೂ ಈ ರೀತಿ ಮಾತಾಡಿದ್ಯಾ ಹೇಳಿದ್ಯಾ ಅಂದರೆ ಸರಿ ಇರಲ್ಲ ಅಂತ. ಇಲ್ಲ, ಇವಳಿಗೆ ಸರಿಯಾಗಿ ಬಿಡಲಿಲ್ಲ ಅಂತಂದ್ರೆ ಮತ್ತೆ ಇನ್ನೊಂದು ದಿವಸ ಇಂಥ ಹೇಳಕ್ ಬರ್ತಾಳೆ. ನೋಡಿ ನಮ್ಮ ಅಪ್ಪ ನಮ್ಮಮ್ಮ ಇನ್ನು ಕರ್ಕೊಂಬತ್ತೀನಿ ನಿಮ್ಮ ಮನೆ ಹತ್ರ. ಹ್ಞೂ ಯಾಕೆ ಹೊಡಿಯೋದು, ಹೊಡಿಬೇಡ. ನನ್ನ ನಮ್ಮಪ್ಪ ನಮ್ಮಮ್ಮ ಹೆಂಗೆ ಸಾಕಿದ್ದಾರೆ ಅಂತ ನಿನಗೇನು ಗೊತ್ತು? ನಮ್ಮಪ್ಪ ನಮ್ಮಮ್ಮ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ನನ್ನ. ನೀನು ನೋಡು ನನ್ನ ಹಂಗೆ ಹೊಡಿತಾ ಇದೀಯಾ, ನಮ್ಮಪ್ಪಗೆ ಹೇಳಿದ್ರೆ ಅಷ್ಟೇನೆ ನಿನಗೆ. ಇಂಥವೇನೋ ಹೇಳ್ಕೊಡೋದು ನೀನು? ಹಾಂ ಇಂಥವೇ ಹೇಳ್ಕೊಡೋದು ನೀನು ಬಂದು ಅವ್ರ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿ ಅವ್ನು ಹೇಳು ಅಂತ ಹೇಳಿ ಹೇಳ್ ಕಳ್ಸಿದ್ನಾ? ನನ್ನ ಮಗನಿಂದೆ ಓಡಾಡ್ಕೊಂಡು ನನ್ನ ಮಗ ಹೇಳ್ದಂಗೆ ಕೇಳ್ಕೊಂಡಿರೋವಳು ಹೋಗಿ ಅವನ್ನೇ ಮದುವೆ ಆಗಿ ನೀನು ಬೇಕಿದ್ರೆ ಇವಳಿಗೇನೆ ಹೇಳೋದಕ್ಕೆ ಬರ್ತೀಯ ನೀನು? ಇವಳಿಗೇನು ಹೇಳೋದಕ್ಕೆ ಬರ್ತೀಯ ನೀನು ಅಂತ ಎಲ್ಲ ಹೇಳ್ತೀನಿ ಬಿಡು ಋತು ಅಕ್ಕ. ಇಲ್ಲೋಡ್ ಸುಪ್ಪಿ, ಈ ಥರ ನೀನು ಹೇಳಂಗಿದ್ರೆ ನಮ್ಮ ಮನೆ ಹತ್ರ ಬರಲೇಬೇಡ, ನಮ್ಮ ಅಪ್ಪ ನಮ್ಮಮ್ಮ ಬೈತಾರೆ ನನ್ನ. ಈ ರೀತಿ ಎಲ್ಲ ನೀನು ಹೇಳೋ ಹಾಗಿಲ್ಲ ನೀನು.
ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ ಇವಳು. ಹ್ಞೂ, ಅಲ್ಲ, ಈ ರೀತಿ ಯಾರಾದರೂ ಹೇಳ್ತಾರ ಬಂದು? ಗೊತ್ತಾಗೋದಿಲ್ವಾ ಯಾರಾದರೂ ಏನಂತಾರೆ ಏನು ಎತ್ತ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡ್ದಂಗೆ ಈ ರೀತಿ ಮಾಡ್ತಾ ಇದ್ದಾಳಲ್ಲ ಇವಳು. ಹ್ಞೂ, ಅವ್ನು ಹೇಳಿ ಕಳಿಸಿದ್ದೆ ನಾನೇ, ಅದಕ್ಕೆ ಬಂದವಳೆ. ಹ್ಞೂ, ನೋಡಿದ್ರೇನೋ ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ಹೋಗಿದ್ದ, ಅದಕ್ಕೆ ಹೇಳೋದಕ್ಕೆ ಬಂದವಳೆ. ಹ್ಞೂ, ಮತ್ತೆ ಹ್ಞೂ, ಫ್ರೆಂಡ್ಸ್ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡ್ದಲೆ ಮತ್ತೆ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾರಾ? ಫ್ರೆಂಡ್ಸ್ ಫ್ರೆಂಡ್ಸ್ಗೆ ಮತ್ತೆ ಹೆಲ್ಪ್ ಮಾಡೋದು. ಹ್ಞೂ, ಬೇರೆಯವ್ರಿಗೆಲ್ಲ ಹೇಳೋಕ್ಕಾಗಲ್ಲ. ಫ್ರೆಂಡ್ಸ್ ಆಗಿರೋದಕ್ಕೆ ಹೇಳಿದ್ದು, ಅವ್ನು ನನ್ನ ಕ್ಲೋಸ್ ಫ್ರೆಂಡು, ಅದಕ್ಕೆ ಹೇಳ್ತಾ ಇದ್ದೀನಿ. ಫ್ರೆಂಡ್ ಅಂತೇಳಿ ಅವ್ನು ತಿನ್ನು ಅಂತ ತಿಂತೀಯ ನೀನು? ಹಾಂ, ತಿಂತೀಯನೇ? ಏನು ಫ್ರೆಂಡು ಫ್ರೆಂಡ್ ಆಗಿರಬೇಕು. ಹ್ಞೂ, ಬೇರೆ ಏನೂ ಬೇರೆ ಅವಶ್ಯಕತೆ ಇಲ್ಲದಕ್ಕೆಲ್ಲ ತಲೆ ಹಾಕಬಾರ್ದು. ಅನವಶ್ಯಕವಾಗಿ ಬೇಡದಿರೋ ವಿಷಯಕ್ಕೆಲ್ಲ ತಲೆ ಹಾಕಿದ್ರೆ ಅಷ್ಟೇನೆ. ಹ್ಞೂ, ಸುಮ್ಮ ಸುಮ್ಮನೆ ನೀನು ಬೇರೆ ಬೇರೆ ವಿಷಯಕ್ಕೆಲ್ಲ ನೀನು ತಲೆ ಹಾಕಬೇಡ. ನೀನು ನಿಂದೆಷ್ಟೇ ಅಷ್ಟು ನೋಡ್ಕೊಂಡು ಸುಮ್ಮನೆ ಬಿದ್ದಿರು. ನೀನು ಹೊಡಿಬೇಡ ಋತು ಅಕ್ಕ. ನೋಡು, ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ ಹೇಳ್ತೀನಿ ನಾನು. ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ ಹೇಳಿ ಕರ್ಕೊಂಡು ಬರ್ತೀನಿ ನಾನು. ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ ಹೇಳ್ತೀನಿ, ಕರ್ಕೊಂಬರ್ರಿ ನಿಮ್ಮ ಅಮ್ಮನೇ ಕರ್ಕೊಂಬರ್ರಿ, ನಾನು ಹೇಳ್ತೀನಿ. ಕರ್ಕೊಂಬರೋಗಿಲ್ಲ ಹೇಳ್ತೀನಿ. ಇಂಥವು ಯಾರಾದ್ರೂ ಮಾಡ್ತಾರ? ಹೋಗಿ ನಿಮ್ ಬರ್ರಿ, ನಾನೇ ಬರ್ತೀನಿ ನಡಿ ನಿಮ್ಮ ಮನೆ ಹತ್ರ. ಬಾರೆ ಹೋಗೋಣ, ಬಾರೆ ಹೋಗೋಣ ನಿಮ್ಮಪ್ಪ ನಿಮ್ಮ ಅಮ್ಮನ ಹತ್ರ. ನೆನ್ನೆ ಅವಳಿಗೆ ಆ ರೀತಿ ಹೇಳ್ತಾ ಇದೆಯಲ್ಲ, ಗೊತ್ತಾಗೋದಿಲ್ವಾ ನಿನಗೆ? ನೋಡಿದ್ರಲ್ಲ ವೀಕ್ಷಕರೇ, ಈ ಸುಪ್ರಿ ಇಂಥದ್ದು ಹೇಳ್ತಾ ಇದ್ದಾಳೆ. ಅವನು ಹೇಳಿ ಕಳಿಸಿದ್ದಾನೆ, ಅವ್ರ ಅಪ್ಪ ಯಾರಮ್ಮ ಎಲ್ಗ ಹೋಗ್ತಾ ಇದ್ದಾರೆ, ಹೋಗ್ಬಿಟ್ಟು ನೀನು ಈ ರೀತಿ ಹೇಳು, ಅವನು ನಿನಗೋಸ್ಕರ ಕಾರ್ ತಂದವನೇ, ಅದನ್ನು ಮಾಡವನೇ, ಇದನ್ನು ಮಾಡವನೇ, ನೀನು ತುಂಬ ಇಷ್ಟಪಡ್ತಾನೆ ಅಂತ ಹೇಳಿ ಹೇಳು ಇವನ್ ಸ್ನೇಹಿತಾಗೆ ಅಂತ ಹೇಳಿ ಅವನು ಹೇಳಿ ಕಳ್ಸವನೆ. ಅದಕ್ಕೆ ಇವಳು ಹೇಳೋದಕ್ಕೆ ಬಂದಿದ್ದಾಳೆ ಫ್ರೆಂಡ್ಸ್ ಅಂತ ಹೇಳಿ. ನೋಡಿ ಹೆಂಗೆ ಹೇಳೋದಕ್ಕೆ ಬಂದಿದ್ದಾಳೆ. ಅಲ್ಲ, ಇವಳು ಈ ರೀತಿ ಹೇಳೋದು ಸರಿನಾ? ಈ ರೀತಿ ಹೇಳಿದ್ರೆ ಇವಳು ಒಳ್ಳೇದು ಮಾಡ್ತಾ ಇದ್ದಾಳೆ, ಇದು ಫ್ರೆಂಡ್ಶಿಪ್. ಹಾಂ, ಅವನು ಒಳ್ಳೆಯವನಲ್ಲ ಅವನು, ಅದಕ್ಕೆ ಫ್ರೆಂಡು ನಾನು ಹೆಲ್ಪ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾವಳು. ಅದಕ್ಕೆ ನನಗೆ ಸಿಟ್ಟು ಬಂತು, ಸರಿಯಾಗಿ ಬಿಟ್ಟೆ. ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.